ಅಪ್ರಾಪ್ತರಿಗೆ ವಾಹನವನ್ನ ನೀಡಬೇಡಿ. ಇಂತಿ ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ. ಸದಾ ನಿಮ್ಮ ಸೇವೆಯಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ. ಎಚ್ಚರ, ಎಚ್ಚರ, ಎಚ್ಚರ! ರಸ್ತೆ ನಿಯಮವನ್ನ ತಪ್ಪದೇ ಪಾಲಿಸಿ. ಹೆಚ್ಚು ಪ್ರಕಾರವಾದ ಕಣ್ಣು ಕುಕ್ಕುವ ಎಲ್ಇಡಿ ದೀಪಗಳನ್ನ ವಾಹನಗಳಿಗೆ ಬಳಸಬೇಡಿ. ರಸ್ತೆಯ ವಿರುದ್ಧ ದಿಕ್ಕಿನಲ್ಲಿ ಫುಟ್ಪಾತ್ ಮೇಲೆ ವಾಹನ ಚಾಲನೆ ಮಾಡಬೇಡಿ. ವಾಹನ ಚಾಲನೆ ವೇಳೆ ಮೊಬೈಲ್ ಬಳಸಬೇಡಿ.
Sir, stand stand.
ನಿಮ್ಮ ಸುರಕ್ಷತೆಗಾಗಿ ಹೆಲ್ಮೆಟ್ ಬಳಸಿ. ವೇಳೆ ವಾಹನ ಚಾಲನೆ ಮಾಡಬೇಡಿ. ವಾಹನ ಚಾಲನೆ ವೇಳೆ ಮೊಬೈಲ್ ಬಳಸಬೇಡಿ. ನಿಮ್ಮ ಸುರಕ್ಷತೆಗಾಗಿ ಹೆಲ್ಮೆಟ್ ಬಳಸಿ. ಅಪ್ರಾಪ್ತರಿಗೆ ವಾಹನವನ್ನ ನೀಡಬೇಡಿ. ಇಂತಿ ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ. ಸದಾ ನಿಮ್ಮ ಸೇವೆಯಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ. ಮೇಲೆ ವಾಹನವನ್ನ ನಿಲ್ಲಿಸಬೇಡಿ. ಫುಟ್ಪಾತ್ ಮೇಲೆ ವಾಹನ ಚಾಲನೆ ಮಾಡಬೇಡಿ. ವಾಹನ ಚಾಲನೆ ವೇಳೆ ಮೊಬೈಲ್ ಬಳಸಬೇಡಿ. ನಿಮ್ಮ ಸುರಕ್ಷತೆಗಾಗಿ ಹೆಲ್ಮೆಟ್ ಬಳಸಿ. ಅಪ್ರಾಪ್ತರಿಗೆ ವಾಹನವನ್ನ ನೀಡಬೇಡಿ. ಇಂತಿ ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ. ಸದಾ ನಿಮ್ಮ ಸೇವೆಯಲ್ಲಿ ಚಿಕ್ಕಬಳ್ಳಾಪುರ ಪೊಲೀಸ್ ಇಲಾಖೆ.
ನೋಡಿ, ಫೈನ್ ಕೊಡ್ಬೇಕು ಇವ್ರಿಗೆ. ನೆಕ್ಸ್ಟ್ ಟೈಮ್ ಇಂದ ಯಾಕೆ ಹೆಲ್ಮೆಟ್ ಹಾಕಿಲ್ಲ?
ನಿಮ್ಮ ಮುಂದೆ ಬಾ. ಹೆಲ್ ಅಲ್ಲ, ಹೆಲ್ಮೆಟ್ ಹಾಕಕ್ಕೆ ಏನ್ ತೊಂದ್ರೆ? ಅಲ್ಲ, ಹಾಕಕ್ಕೆ ಏನ್ ತೊಂದ್ರೆ ಇದೆ?
ಹೆಲ್ಮೆಟ್ ಎಲ್ಲಾರ ಹತ್ರ ಇದೆ.
ಹೆಲ್ಮೆಟ್ ಇದೆ, ತೊಂದ್ರೆ ಏನು? ಲೇಡೀಸ್
ಮೊಬೈಲ್ ಯೂಸ್ ಮಾಡ್ತೀರಾ, ಗಾಡಿ ಡ್ರೈವ್ ಮಾಡ್ತೀರಾ ಆ ಟೈಮ್ಗೆ ಈ ತರ?
ಮನೇಲಿ ಮಕ್ಕಳು ಕೂಡ ಇರ್ತಾರೆ. ನಿಮ್ಮನ್ನ ನೋಡ್ಬಿಟ್ಟು ಮಕ್ಕಳು ಕಲಿತಾರೆ. ವಿತೌಟ್ ಹೆಲ್ಮೆಟ್ ಓಡಿಸ್ರೆ, ಬಿದ್ರೆ, ತಲೆಗೆ ಪೆಟ್ಟಾದ್ರೆ ಹೆಡ್ ಇಂಜರೀಸ್ ಆಗ್ತದೆ.
ಹಾ? ಅದು ಒಂದು ಚೆನ್ನಾಗಿ ಹೆಲ್ಮೆಟ್ ಸಿಗ್ತಾ ಇದೆ. ಫೈವ್ ಹಂಡ್ರೆಡ್ ಫೈನ್ ಕಟ್ಟಬೇಕು. ಹಾ,
ಇಲ್ಲ ಅಂದ್ರೆ ಫೋನ್ ಪೇ.
ಫೋನ್ ಪೇ. ಅವ್ರ ಅವ್ರದ್ದು ತಗೊಳ್ಳಿ. ಎಲ್ಲ ಈ ತರ ಆಗಲ್ಲ, ಫೈನ್ ತಗೊಳ್ಬೇಕು. ಬನ್ನಿ.
ಪ್ರತಿದಿನ ಹಿಂಗ್ ಹೆಲ್ಮೆಟ್ ಕೊಡಲ್ಲ. ಹಾ, ಟೈಮ್ ಅವೇರ್ನೆಸ್ ಇದೆ, ಅದಕ್ಕೆ ಫೈನ್ ಹಾಕ್ತಾರೆ. ಬರ್ಬೇಕಾ ನಾನು?
ನೋಡಿ, ಫೈನ್ ಕೊಡ್ಬೇಕು ಇವ್ರಿಗೆ. ನೆಕ್ಸ್ಟ್ ಟೈಮ್ ಇಂದ ರೆಗ್ಯುಲರ್ ಆಗಿ ಹಾಕ್ಬೇಕು ಹೆಲ್ಮೆಟ್ ಪ್ರತಿದಿನ. Very good. ಗಾಡಿದು ಟೈರ್ ಖರಾಬ್ ಆಗಿದೆ, ಅದೇ ಟೈರ್ಗೆ ನೀವು ಚೇಂಜ್ ಮಾಡಲ್ಲ તો ಸ್ಲಿಪ್ ಆಗುತ್ತೆನಾ ಗಾಡಿ? ಆಕ್ಸಿಡೆಂಟ್ ಆಗುತ್ತೆನಾ? ಹಾ, ಫೈನ್ ಕೊಡಿ. ಫೈವ್ ಹಂಡ್ರೆಡ್ ರುಪೀಸ್ ಫೋನ್ ಪೇ ಮಾಡಿ.
ಹೆಲ್ಮೆಟ್ ಹಾಕೊಂಡು ಹೋಗ್ಬನ್ನಿ.
ಈ ಜ- ಈ ಜನವರಿ ತಿಂಗಳು ನಮ್ಮ ಡಿಸ್ಟಿಕ್ ಅಲ್ಲಿ ನಾವು ರೋಡ್ ಸೇಫ್ಟಿ ಮಂತ್ ಆಗಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಸೊ ಅದೇ ವಿಚಾರ ಬಗ್ಗೆ ಇವತ್ತು ನಾವು ಬೆಳಿಗ್ಗೆ ಒಂದು ಆ, ಎಲ್ಲ ನಮ್ಮ ಆಫೀಸರ್ಸ್ ಜೊತೆಗೆ, ಸ್ಟಾಫ್ ಜೊತೆಗೆ ಒಂದು ಒನ್ ಕಿಲೋಮೀಟರ್ ಬೈಕ್ ರ್ಯಾಲಿ ಮಾಡಿದ್ದೀವಿ, ಸೊ that ಪಬ್ಲಿಕ್ಗೆ ಸ್ವಲ್ಪ ಅವೇರ್ನೆಸ್ ಆಗುತ್ತೆ. ಅದೇ ರೀತಿಯ ಈಗ ನಮ್ಮ ಶಿಡ್ಲಘಟ್ಟ ಸರ್ಕಲ್ ಅಲ್ಲಿ ನಾವು ಆ, ಒಂದು ಹೆಲ್ಮೆಟ್ ಡಿಸ್ಟ್ರಿಬ್ಯೂಷನ್ ತರ ಮಾಡ್ತಾ ಇದ್ದೀವಿ. ಬಟ್ ಹೆಲ್ಮೆಟ್ ಡಿಸ್ಟ್ರಿಬ್ಯೂಷನ್ ಕೂಡ ನಾವು ಈ ತರ ಮಾಡ್ತಾ ಇದೀವಿ ಕಿ ಯಾರು ಹೆಲ್ಮೆಟ್ ಹಾಕಲ್ಲ ಅವ್ರಿಗೆ ಫಸ್ಟ್ ಫೈನ್ ಹಾಕ್ತಾ ಇದೀವಿ, ಆಮೇಲೆ ಅವ್ರಿಗೆ ಹೆಲ್ಮೆಟ್ ಹ್ಯಾಂಡ್ ಓವರ್ ಮಾಡ್ತಾ ಇದೀವಿ. ಸೊ ಆ ವಿಚಾರ ಬಗ್ಗೆ ನಮ್ಗೆ ಈಗ ಆ, ಇಬ್ರು ಜನ ಸ್ಪಾನ್ಸರ್ಸ್ ನಮ್ ಜೊತೆಗೆ ಇದ್ದಾರೆ. ಅವರು ಸ್ಪಾನ್ಸರ್ ಮಾಡಿದ್ದಾರೆ ಹೆಲ್ಮೆಟ್ಸ್. ಮತ್ತೆ ಇನ್ನೊಬ್ರು ಇನ್ನಿಬ್ರು ಜನ ಬಂದಿಲ್ಲ. ಟೋಟಲ್ ನಾಲ್ಕು ಜನ ನಮ್ಗೆ ಈಗ ಹೆಲ್ಮೆಟ್ಸ್ ಪಬ್ಲಿಕ್ ಈ ತರ ರೋಡ್ ಸೇಫ್ಟಿ ಮಂತ್ ಅಲ್ಲಿ ಕೊಡಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ನಮ್ಮ ಸೈಡ್ ಇಂದ ಅವರೆಲ್ಲರಿಗೆ ಅಭಿನಂದನೆಗಳು.